ಮಹಾಲಯ ಅಮಾವಾಸ್ಯೆ ಯಾರು ಆಚರಣೆ ಮಾಡಬೇಕು? ಯಾರಿಗೆ ತಂದೆ ತಾಯಿ ಇರೋದಿಲ್ವೋ ಅವರು ಮಹಾಲಯ ಅಮಾವಾಸ್ಯೆಯಲ್ಲಿ ತರ್ಪಣವನ್ನು ಬಿಡ್ತಾರೆ, ಶ್ರಾದ್ದವನ್ನ ಕೈಗೊಳ್ತಾರೆ, ದಾನವನ್ನ ಕೊಡ್ತಾರೆ. ತಂದೆ ತಾಯಿ ಇರುವವರಿಗೆ ಈ ಮಹಾಲಯ ಅಮಾವಾಸ್ಯೆಯ ಅಧಿಕಾರ ಇರಲ್ಲ. ಸೊ ಈ ಮಹಾಲಯ ಅಮಾವಾಸ್ಯೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಗೌರಿ ಗಣೇಶ ಹಬ್ಬ ಬರುತ್ತೆ ಅಲ್ವಾ? ಅದೇ ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ, ಅಂದ್ರೆ ಭಾದ್ರಪದ ಮಾಸದಲ್ಲಿ ಹುಣ್ಣಿಮೆ ಆದ್ಮೇಲೆ ಬರುತ್ತಲ್ಲ 15 ದಿನಗಳ ಕಾಲ, ಇದನ್ನ ಪಿತೃಪಕ್ಷ ಅಂತ ಕರಿತೀವಿ. ಈ ಪಿತೃಪಕ್ಷ ಮುಗಿದ ಮೇಲೆ, ಮಹಾಲಯ ಅಮಾವಾಸ್ಯೆ ಮುಗಿದ ಮೇಲೆ ನಂತರ ಶುರು ಆಗೋದು ನವರಾತ್ರಿ ಹಬ್ಬ. ಇದು ನಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಈ ಪಿತೃಪಕ್ಷದಲ್ಲಿ ಮಹಾಲಯ ಅಮಾವಾಸ್ಯೆನೇ ಕಡೆಯ ದಿನ. ಇದನ್ನ ಸರ್ವ ಪಿತೃ ಅಮಾವಾಸ್ಯೆ ಅಂತ ಕರೀತಾರೆ. ಈ 15 ದಿನಗಳು ಯಾವುದೇ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಇರೋದೇನೆ ಪೂರ್ವಿಕರ ಆತ್ಮಶಾಂತಿಗಾಗಿ, ಅವರ ಮೋಕ್ಷಕ್ಕಾಗಿ, ಅವರಿಗೆ ಕೈವಲ್ಯ ಪ್ರಾಪ್ತಿ ಆಗ್ಲಿ ಅಂತ ಪಿತೃಪಕ್ಷವನ್ನು ಎಲ್ಲರೂ ಆಚರಣೆ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಪದ್ಧತಿ ಬೇರೆ ಇರ್ಬೋದು, ನಿಮ್ಮ ಮನೆಯಲ್ಲಿ ಬೇರೆ ಇರ್ಬೋದು, ಆದರೆ ಪ್ರತಿಯೊಬ್ಬರೂ ಪಿತೃಪಕ್ಷವನ್ನು ಆಚರಣೆ ಮಾಡ್ತಾರೆ. ಈ ಪಿತೃಪಕ್ಷದ ಆಚರಣೆಯಲ್ಲಿ ದಾನ ತುಂಬಾ ಪ್ರಮುಖವಾಗಿದ್ದು, ಇಂಥ ಸಮಯದಲ್ಲಿ ದಾನ ಕೊಟ್ರೆ ಅದು ದಕ್ಷಿಣೆ ರೂಪದಲ್ಲಾಗಿರ್ಬೋದು, ಎಳ್ಳಿನ ರೂಪದಲ್ಲಾಗಿರ್ಬೋದು, ವಸ್ತ್ರದ ರೂಪದಲ್ಲಾಗಿರ್ಬೋದು, ಅಥವಾ ಊಟದ ರೂಪದಲ್ಲಿ, ಆಹಾರದ ರೂಪದಲ್ಲಿ ಆಗಿರಬಹುದು. ಒಟ್ಟಿನಲ್ಲಿ ಯಾವುದನ್ನೇ ಕೊಟ್ಟರು ವರ್ಷಕ್ಕೆ ಒಂದು ಸಾರ್ತಿ ನಮ್ಮ ಪಿತೃಗಳನ್ನ ನೆನಪಿಸ್ಕೊಂಡು ಒಂದು ಒಳ್ಳೆ ಕಾರ್ಯ ಮಾಡೋದ್ರಿಂದ ಈ ಸಮಯದಲ್ಲಿ ಮಾಡಿದ ಅಷ್ಟೂ ದಾನ ಕೋಟಿ ಪಾಲು ವಾಪಸ್ಸು ಬರುತ್ತೆ. ಈ ದಾನದ ಮುಖಾಂತರ ಇನ್ನೊಂದಷ್ಟು ನಾವು ಪಡ್ಕೊಂಡಿರ್ತೀವಿ. ಎಷ್ಟೋ ಸಾರ್ತಿ ಮನೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ ಅಂದ್ರೆ, ಮಕ್ಕಳ ಮದುವೆ ಆಗ್ತಿಲ್ಲ ಅಂತನೋ, ಅಥವಾ ಕೆಲಸ ಕೈಗೆ ಹತ್ತತಾ ಇಲ್ಲ ಅಂತನೋ, ಮಕ್ಕಳಾಗ್ತಿಲ್ಲ ಅಂತನೋ, ಎಷ್ಟೋ ಇರುತ್ತಲ್ಲ. ಅಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಏನೋ ಒಂದು ಏಳಿಗೆ ಅನ್ನೋದು ಆಗ್ಲೇಬೇಕಲ್ವಾ? ಆಗ್ಲಿಲ್ಲ ಅಂದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಇಂಥ ಟೈಮಲ್ಲಿ ನಾವು ನಮ್ಗೆ ಗೊತ್ತಾಗ್ಬೇಕು, ಪಿತೃಪಕ್ಷ ಆಚರಣೆ ಮಾಡಿಲ್ಲ ಅಂತ. ಒಂದು ಮಾತಿದೆ, ದೈವ ಬಲವಿದ್ರೂ ಪಿತೃದೋಷ ಇದ್ರೆ ಅಥವಾ ಪಿತೃಶಾಪ ಇದ್ರೆ ಭೂಮಿಯ ಮೇಲಿರುವ ಅವರ ವಂಶಸ್ಥರ ಏಳಿಗೆ ಆಗೋದೇ ಇಲ್ಲ ಅಂತ. ನಾವೇನೋ ಯಾರಿಗೋ ಒಳ್ಳೇದು ಮಾಡ್ತಿಲ್ಲ, ನನ್ನ ಹಿರಿಯರಿಗೆ ತಾನೇ, ನಮ್ಮ ಹಿರಿಯರಿಗೆ ಒಳ್ಳೇದು ಮಾಡ್ತಿರೋದು, ಅವರನ್ನ ಜ್ಞಾಪಿಸ್ಕೊಳ್ತಾ ಇರೋದು, ಅವರ ಹೆಸರಿನಲ್ಲಿ ದಾನ ಮಾಡ್ತಾ ಇರೋದು. ಹಾಗಾಗಿ ಈ ಪಿತೃಪಕ್ಷದ ದಿನ ತರ್ಪಣ ಕೊಟ್ಟು ಯಥಾಶಕ್ತಿ ಇಷ್ಟೇ ಕೊಡಬೇಕು ಅಂತ ಅಲ್ಲ, ನಿಮ್ಮ ಕೈಲಾಗಿದ್ದಷ್ಟು ದಾನ ಮಾಡೋದ್ರಿಂದ ಪಿತೃದೋಷದ ನಿವಾರಣೆ ಆಗತ್ತೆ.
ಆಗ್ಲೇ ಹೇಳ್ದ ಹಾಗೆ ದೈವ ಬಲ ಇದ್ರೂ ಪಿತೃದೋಷ ಇದ್ರೆ ಖಂಡಿತ ಏಳಿಗೆ ಉಂಟಾಗಲ್ಲ. ಸೊ ಈ ಆಗ್ಲೇ ಅಧಿಕಾರಿಗಳು ಯಾರು ಅಂತ ಮಾತಾಡಿದ್ವಿ. ಅಪ್ಪ ಅಮ್ಮ ಇಲ್ಲದೆ ಇರೋರು ಮಾತ್ರ ಪಿತೃಪಕ್ಷವನ್ನ ಆಚರಣೆ ಮಾಡಬೇಕು. ಸರಿ, ಅಪ್ಪ ಅಮ್ಮ ಇರೋರು ಈ ಪ್ರಶ್ನೆ ಬರುತ್ತಲ್ಲ, ಖಂಡಿತ ನೀವು ಭೂಮಿ ಮೇಲೆ ನಿಮ್ಮಷ್ಟು ಪುಣ್ಯವಂತರು ಯಾರು ಇಲ್ಲ. ತಂದೆ ತಾಯಿ ಇರೋರು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಅವರು ಸತ್ತ ಮೇಲೆ ದಾನ ಕೊಡೋದು ಅದು ಬೇರೆ ಆಗೋಯ್ತು. ಅವರೇ ಬಂದು ತಿಂತಾರ, ಅವ್ರಿಗದು ತಲುಪತ್ತ, ಅವ್ರ ಮೋಕ್ಷ ಸಿಗತ್ತಾ ಖಂಡಿತ ಗೊತ್ತಿಲ್ಲ. ಆದ್ರೆ ಇದು ನಂಬಿಕೆ, ನನ್ನ ಹಿರಿಯರು ಪಾಲಿಸ್ಕೊಂಡು ಬಂದಿರೋ ನಂಬಿಕೆ, ನಾನು ಇದನ್ನು ಪ್ರಶ್ನೆ ಮಾಡಲ್ಲ. ಆದರೆ ತಂದೆ ತಾಯಿ ಇರುವವರು ದಯವಿಟ್ಟು ಅವರನ್ನ ಚೆನ್ನಾಗಿ ನೋಡಿಕೊಳ್ಳೋಣ. ಆ ಮುಖಾಂತರ ತಂದೆ ತಾಯಿ ಮನಸ್ಸಿಗೆ ನೆಮ್ಮದಿಯನ್ನ ಒಂದಿಷ್ಟು ನಮ್ಮಿಂದ ಆದಷ್ಟು ನೆಮ್ಮದಿಯನ್ನ ಕೊಡೋದಕ್ಕೆ ಪ್ರಯತ್ನ ಪಡೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ.